ಶರಣು ಶರಣಾರ್ಥಿಗಳು. ಜೈ ಅಂಬೇಡ್ಕರ್, ಜೈ ಸಂವಿಧಾನ. ಇವತ್ತು ವಿಶೇಷವಾದಂಥ ದಿನ. ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿ ಅಂತ ಅಂದರೆ ನಾನು ಇದನ್ನು ಧಮ್ಮ ಸಂಕ್ರಾಂತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧಮ್ಮ ಏನೇನಿದೆ, ಪರಿಸರ ಪ್ರಕೃತಿಯ ಧಮ್ಮ ಏನಿದೆ, ಇದನ್ನು ನಾವು ಪ್ರಕೃತಿ ಜೊತೆಗೆ ಪ್ರಕೃತಿಯಾಗಿ ಇರಬೇಕಾದಂಥದ್ದನ್ನು ಜೀವನ ಉಪಜೀವನವನ್ನು ಜೀವನವನ್ನು ಧರ್ಮ ಅಂಥೇಳಿ ಎಲ್ಲರೂ ಕೂಡ ಕರೆದಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಆದರೆ ಇವತ್ತು ನಮ್ಮ ಚರಿತ್ರೆಯನ್ನು ನೋಡಿದಾಗ ನಮಗೆ ದೇವರು, ಧರ್ಮ, ಆಧ್ಯಾತ್ಮದಿಂದಲೇ ಸಾಕಷ್ಟು ಮೋಸ, ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅಂದರೆ ಇವತ್ತು ನಮ್ಮ ಯೋಗಿ ಶಿವನನ್ನು, ದ್ರಾವಿಡರ ಶಿವನನ್ನು, ನಾವು ನಮ್ಮ ನಾಯಕನನ್ನು ಹೈಜಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜನಿವಾರೀಕರಣ ಮಾಡ್ಕೊಳ್ಳೋದ್ರ ಮೂಲಕ, ಬ್ರಾಹ್ಮಣೀಕರಣ ಮಾಡ್ಕೊಳ್ಳೋದ್ರ ಮೂಲಕ ಹೈಜಾಕ್ ಮಾಡ್ಕೊಂಡ್ಬಿಟ್ಟು ವೇದ ಆಗಮ ಉಪನಿಷತ್ತಿನಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ವೇದಾಗಮ ಉಪನಿಷತ್ತನ್ನು ಏನು ನಮ್ಮ ದ್ರಾವಿಡರ ನಾಯಕ ಶಿವ ಅಂಥೇಳಿ ನಾವು ಕರೀತಾ ಇದ್ದೀವಿ, ಅವನ ಆಚಾರ ವಿಚಾರ ಸಂಸ್ಕಾರಗಳ ದಿನಚರಿಯನ್ನು ಇವರು ಇವ್ರದೇ ಆದಂಥ ಒಂದು ಭಾಷೆಯಲ್ಲಿ ಬರ್ಕೊಂಡು ಮತ್ತೆ ಯಾರಿಗೂ ಕೂಡ ಧರ್ಮವನ್ನು ಕೊಡ್ದಂಗೆ, ಶಿವನನ್ನು ಕೊಡ್ದಂಗೆ ಹೈಜಾಕ್ ಮಾಡಿಕೊಂಡು ಜನವಾರೀಕರಣ ಬ್ರಾಹ್ಮಣೀಕರಣ ಮಾಡಿಕೊಂಡು ಇಷ್ಟೂ ದಿವಸಗಳ ಕಾಲ ಅಜ್ಞಾನದಲ್ಲಿ ಇಟ್ಟಿರ್ತಕ್ಕಂಥದ್ದು ಭಾಳ ವಿಷಾದವಾದಂಥ ಸಂಗತಿ. ಹಾಗೆ ಇಂಥ ಒಂದು ಆಚಾರ ವಿಚಾರ ಸಂಸ್ಕಾರವನ್ನು ಭಾಷಾಂತರ ಮಾಡಿಕೊಂಡು ಇವತ್ತು ನಮ್ಮ ವೇದಾಗಮ ಉಪನಿಷತ್ತಿನಲ್ಲಿ ಆ ಥರದ್ದಿದೆ, ಈ ಥರದ್ದಿದೆ, ಇದನ್ನೇ ಬಸವಾದಿ ಶಿವಶರಣರು ಸುಲಭವಾಗಿ ಕನ್ನಡದಲ್ಲಿ ಕೊಟ್ಟರು ಅನ್ನೋಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಭಾಳ ವಿಷಾದವಾದಂಥ ಸಂಗತಿ, ಭಾಳ ಖೇದಕರವಾದಂಥ ಸಂಗತಿ. ಹಾಗೆ ನಮ್ಮ ಲಿಂಗಾಯತ ಮಠಪೀಠಗಳು ಇಂಥ ಒಂದು ಮಾತನ್ನು ಕೇಳಿ ಅವರು ಬ್ರಾಹ್ಮಣರ ಫಾಲೋಯರ್ಗಳು, ಬ್ರಾಹ್ಮಣರು ಹೇಳಿದರೆ ಮಾತ್ರ ಮಾಡೋ ಅಂಥವ್ರು, ಬ್ರಾಹ್ಮಣರು ತೋರಿಸ್ಕೊಟ್ರೆ ಮಾತ್ರ ಆಚಾರ ವಿಚಾರ ಸುಧಾರಣೆ ಆಗೋದು ಅನ್ನೋ ಅಂಥ ಅಭಿಪ್ರಾಯಕ್ಕೆ ಬಂದಿರತಕ್ಕಂಥದ್ದು ಭಾಳ ದುಸ್ಥಿತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ದುಸ್ಥಿತಿಯನ್ನು ಯಾಕೆ ಸೃಷ್ಟಿ ಮಾಡಿದ್ದಾರೆ ಅಂದರೆ, ಇದರಲ್ಲಿ ಬ್ರಾಹ್ಮಣರೇ ವೇದಾಗಮ ಉಪನಿಷತ್ತುಗಳೇ ನಮಗೆ ಭಾಳ ಉನ್ನತವಾದಂಥ ಮೌಲ್ಯಗಳನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಈವರೆಗೂ ಕೂಡ ಯಾಕೆ ಆಚರಣೆ ಮಾಡಿಕೊಂಡು ಸಂಸ್ಕಾರ ಮಾಡಿಕೊಂಡು ಜೊತೆಗಿಟ್ಕೊಂಡು ಬರಲಿಲ್ಲ?
ಯಾಕೆ ಶೋಷಣೆಯನ್ನು ಮಾಡಿದ್ರು? ಧರ್ಮದ ಹೆಸರಲ್ಲಿ ಅಮಾನವೀಯತೆಯನ್ನು ಯಾಕೆ ತಂದರು? ಇದು ಯಾರೋ ಒಬ್ಬರೋ ಇಬ್ಬರೋ ತಂದಿರಲಿಲ್ಲ. ಎಲ್ಲ ಋಷಿ ಮುನಿಗಳು ಸಾತ್ವಿಕತೆ, ನಿಸ್ವಾರ್ಥ, ಪ್ರಾಮಾಣಿಕತೆಯನ್ನು ನಡ್ಕೊಂಡಾಗ್ಯೂ ಸಮೇತ ಅವರೆಲ್ಲ ದ್ರಾವಿಡರ ಆಚಾರ ವಿಚಾರ ಸಂಸ್ಕಾರದಲ್ಲಿ ನಡ್ಕೊಂಡ್ಬಂದಿದ್ರೂ ಸಮೇತ ಇವನ್ನ ಬ್ರಾಹ್ಮಣೀಕರಣ ಮಾಡಲಾಗಿದೆ, ಹೈಜಾಕ್ ಮಾಡಲಾಗಿದೆ. ಹಾಗಾಗಿ ಬಸವಾದಿ ಶಿವಶರಣರು ಯಾವುದೇ ವೇದ ಆಗಮ ಉಪನಿಷತ್ತನ್ನು ಓದಲಿಲ್ಲ, ಯಾರೂ ಸಂಸ್ಕೃತ ಕಲ್ತಿರಲಿಲ್ಲ. ಅವರು ನಿಜವಾದಂತಹ ಏನು ಮನೆ ದೇವರು ಅಂತ ಕರಿತೀವಿ, ಆ ಮನೆ ದೇವರನ್ನು ಬಸವಣ್ಣವರು ಇಷ್ಟಲಿಂಗವಾಗಿ ಮಾರ್ಪಡಿಸಿ ಸಂಸ್ಕರಿಸಿ ಕೊಟ್ಟಿರ್ತಕ್ಕಂಥದ್ದು ಪರಮ ಆಶ್ಚರ್ಯವನ್ನು ಉಂಟು ಮಾಡಿ ನಾವು ಅಭೂತಪೂರ್ವವಾದಂಥ ಯಶಸ್ಸನ್ನು ಕಾಣಕ್ಕೆ ನಿಮ್ನಾತಿ ನಿಮ್ನದ ಮಾದಾರ ಚೆನ್ನಯ್ಯ ಇರ್ಬೋದು, ಛಲವಾದಿ ಶಿವನಾಗಮಯ್ಯ ಇರ್ಬೋದು, ಸೂಳೆ ಸಂಕವ ಇರ್ಬೋದು, ಎಲ್ಲರೂ ಕೂಡ ಅಭೂತಪೂರ್ವವಾದಂಥ ಯಶಸ್ಸನ್ನು ಇಷ್ಟಲಿಂಗದ ಮೂಲಕ ಮಾಡಿದ್ದಾರೆ ವಿನಃ ಯಾವುದೇ ವೇದ ಆಗಮ ಉಪನಿಷತ್ತಿನಿಂದ ಅಲ್ಲ. ಬಸವಣ್ಣವರು ಅವರು ವೇದಾಗಮ ಉಪನಿಷತ್ತನ್ನು ಜರ್ದಿರತಕ್ಕಂಥದ್ದು ಅವುಗಳಿಂದ ಉಪಯೋಗ ಅಲ್ಲ ಅಂತಕ್ಕಂಥದ್ದು ಒಂದು ಪ್ರಸಿದ್ಧವಾದಂಥ ನಾಡ್ನುಡಿ ಜನಸಾಮಾನ್ಯರಲ್ಲಿ ಬಂದಿದ್ದು. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಅನ್ನುವಂಥ ಮಾತು. ಜ್ಞಾನ ಇದ್ದರೆ ಜ್ಞಾನಿ ಆ ಥರ ನಡೀತಾನೆ ಅನ್ನುವಂಥದ್ದಕ್ಕೆ ಯಾವುದೂ ಉದಾಹರಣೆಗಳಿಲ್ಲ. ಆದರೆ ಅನುಭವಿ ಮಾತ್ರ ಯಾವತ್ತೂ ಕೂಡ ಮೌಲಿಕವಾದಂಥ ಮಾನವೀಯತೆಯಿಂದ ನಡೆದಿರೋ ಉದಾಹರಣೆಗಳು ಇದ್ದಾವೆ. ಹಾಗಾಗಿ ನಮಗೆ ಇತಿಹಾಸ ಭೂಗೋಳ ಅಂತ ಹುಡುಕೋದು ಎಷ್ಟು ಸತ್ಯ ಇದೆ, ಅದೇ ಥರ ಆಚಾರ ವಿಚಾರ ಸಂಸ್ಕಾರಗಳಲ್ಲೂ ಕೂಡ ನಡಿಬೇಕು. ಈ ಮಕರ ಸಂಕ್ರಾಂತಿ ಧರ್ಮ ಸಂಕ್ರಾಂತಿಯಾಗಿದೆ. ಎಲ್ಲರನ್ನೂ ಕೂಡ ಉತ್ಥಾನಕ್ಕೆ ತೆಗೆದುಕೊಂಡು ಬರ್ತಕ್ಕಂಥ ಉತ್ಕೃಷ್ಟವಾದಂಥ ಕಾಲ ಇದೆ ಅಂತಕ್ಕಂಥ ಈ ಕಾಲದ ಕರೆಗೆ ನಾನು ಕೂಡ ಹೋಗಟ್ಟು ದೇವರು ಧರ್ಮ ಆಧ್ಯಾತ್ಮ ಸಂಸ್ಕಾರದಿಂದ ಎಲ್ಲರೂ ಕೂಡ ಬಾಳಲಿ ಬದುಕಲಿ ಅಂಥೇಳಿ ಹಾರೈಸಿ ಶುಭಾಶಯನ ಕೋರ್ತಾ ನಾನು ನನ್ನೆರಡು ಮಾತುಗಳಿಗೆ ವಿರಾಮನ ಹೇಳ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.